Hi friends, welcome back to my YouTube channel Manaviumesh Kannada vlogs. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂರ್ಣ ಸಿದ್ಧತೆ ಮಾಡ್ಕೊಳ್ಳೋಕ್ಕೆ ಯಾವೆಲ್ಲ ಪೂಜೆ ಐಟಮ್ಸ್ಗಳು ಬೇಕು ಮತ್ತು ಆ ಐಟಮ್ಸ್ಗಳನ್ನ ಯಾವ್ದ್ಯಾವುದಕ್ಕೆ ಯೂಸ್ ಮಾಡ್ಕೊತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಪೂಜಾ ಸಾಮಗ್ರಿಗಳನ್ನ ತಿಳಿಸ್ಕೊಡ್ತೀನಿ. ಲಕ್ಷ್ಮಿ ಮುಖವಾಡ, ಅರಿಶಿಣ ಕುಂಕುಮ, ಕರ್ಪೂರ, ಗಂಧದ ಕಡ್ಡಿ, ಧೂಪ, ಬತ್ತಿ ಅಥವಾ ತುಪ್ಪದ ಬತ್ತಿ. ಅಂದರೆ ವೈಟ್ ಕಲರ್ ಬತ್ತಿ ಆದರೂ ಓಕೆ, ಇಲ್ಲಾಂದರೆ ತುಪ್ಪದ ಬತ್ತಿ ಆದರೂ ಓಕೆ. ವೀಳ್ಯದೆಲೆ, ಅಡಿಕೆ, ದೀಪಕ್ಕೆ ಎಣ್ಣೆ ಅಥವಾ ತುಪ್ಪ, ಸಗಣಿ. ಅಂದರೆ ಗಣಪತಿನ ಮಾಡೋಕ್ಕೆ ಈಗ ಲಕ್ಷ್ಮಿಗೆ ಮೊದಲು ಪೂಜೆ ಮಾಡೋಕ್ಕೂ ಮುಂಚೆ ಯಾವುದೇ ವಿಘ್ನ ಬರದೇ ಇರೋ ಥರ ಮೊದಲು ಗಣಪತಿನ ಮಾಡಿ ಸಗಣೀಲಿ ಅದಕ್ಕೆ ಮೊದಲು ಪೂಜೆ ಮಾಡ್ತಾರೆ. ಅದಕ್ಕೆ ನಮ್ಮ ಕಡೆ ಬೆಲ್ವಣ್ಣ ಅಂತ ಹೇಳ್ತಾರೆ. ಅದು ಸಗಣಿ ಸಿಗಲಿಲ್ಲ ಅಂತ ಅಂದರೆ ಅರಿಶಿಣದಲ್ಲೂ ಸಹ ಮಾಡ್ಕೊಬೋದು. ಗಂಜಲ ಅಂದರೆ ಪೂಜೆ ದಿನ ಮನೆಗೆ ಸ್ವಲ್ಪ ಸ್ವಲ್ಪ ಚಿಮ್ಕ್ಸೋಕ್ಕೋಸ್ಕರ ಗಂಜಲನ ಯೂಸ್ ಮಾಡ್ತಾರೆ. ಗರ್ಕೆ, ಗೆಜ್ಜೆ ವಸ್ತ್ರ, ಬಾಗಿನ ಸೆಟ್ಟು, ಬ್ಲೌಸ್ ಪೀಸ್, ಅರಿಶಿಣದ ಕೊಂಬು, ಅಂಗದಾರ. ಅಂಗದಾರ ಅಂತ ಹೇಳಿದ್ರೆ ಬಿಳಿ ದಾರ ಬರುತ್ತಲ್ಲ ಅದು. ಹಸಿರು ಬಳೆ ಇಲ್ಲಾಂದರೆ ಕೆಂಪು ಬಳೆ, ಬೆಲ್ಲ ಅಂದರೆ ಅಚ್ಚು ಬೆಲ್ಲನೇ ಆಗಬೇಕು, ಉಂಡೆ ಬೆಲ್ಲ ಬೇಡ. ಕೊಬ್ಬರಿ, ಅರ್ಧ ಹೋಳು ಕೊಬ್ಬರಿ ಆದರೆ ಆಗುತ್ತೆ. ಕಡಲೆ, ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಬಾಳೆ ಎಲೆ, ತಾಮ್ರದ ಬಿಂದಿಗೆ ಅಥವಾ ಬೆಳ್ಳಿ ಬಿಂದಿಗೆ, ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಅಕ್ಕಿ, ತಟ್ಟೆಗಳು. ತಟ್ಟೆಗಳು ಯಾಕೆ ಅಂತ ಅಂದರೆ ಇವಾಗ ಲಕ್ಷ್ಮಿಗೆ ನೀವು ತಟ್ಟೆಗಳನ್ನ ಜೋಡಿಸ್ತೀರಲ್ವ ಮಾಡಿರೋಂಥ ತಿಂಡಿಗಳನ್ನೆಲ್ಲ, ಅದಕ್ಕೋಸ್ಕರ ತಟ್ಟೆಗಳು. ಚಿಲ್ಲರೆ ಕಾಸು, ಮಣೆ ಅಥವಾ ಸ್ಟ್ಯಾಂಡು. ಮಣೆ ಅಥವಾ ಸ್ಟ್ಯಾಂಡ್ ಏನಕ್ಕೆ ಅಂತಂದರೆ ಲಕ್ಷ್ಮಿನ ಕೂರ್ಸೋಕ್ಕೆ ಯೂಸ್ ಮಾಡ್ತೀರಲ್ವ, ಅದಕ್ಕೋಸ್ಕರ. ಇನ್ನು ದೀಪಗಳು, ಸೀರೆ, ತಾಳಿ. ತಾಳಿ ಅಂತ ಅಂದರೆ ಅರಿಶಿಣದ ಕೊಂಬು, ಅರಿಶಿಣ ಕೊಂಬಲ್ಲಿ ತಾಳಿ ಮಾಡ್ತೀರಲ್ವ, ಸೊ ಅದಕ್ಕೋಸ್ಕರನೇ ತಾಳಿ. ಯಾವೆಲ್ಲ ಹೂಗಳು ಬೇಕು ಅಂತ ಹೇಳಿ ತಿಳಿಸ್ತೀನಿ. ಮಲ್ಲಿಗೆ, ಗುಲಾಬಿ, ಹಾರ, ಪಾರಿಜಾತ ಹೂವು, ತುಳಸಿ ಮಾಲೆ, ಕಣಗ್ಲು ಹೂವು, ತಾವರೆ ಹೂವು, ಸೇವಂತಿಗೆ. ಇಷ್ಟು ಹೂವು ಬೇಕು ಅಂತ ಏನಿಲ್ಲ, ಇದರಲ್ಲಿ ನಿಮಗೆ ಯಾವೆಲ್ಲ ಅನುಕೂಲಕ್ಕೆ ಸಿಗುತ್ತೆ ಅವಾದರೆ ಓಕೆ. ಅದರಲ್ಲಿ ಕೆಂಪು ಕಲರ್ನ ಹೂವನ್ನ ಜಾಸ್ತಿ ಬಳಸಿ, ಯಾಕಂದರೆ ಲಕ್ಷ್ಮೀ ದೇವಿಗೆ ಕೆಂಪು ಕಲರ್ದು ಹೂವು ಅಂದರೆ ತುಂಬಾ ಇಷ್ಟ, ಕೆಂಪು ಗುಲಾಬಿ ಆ ಥರ. ಮತ್ತು ತುಳಸಿ ಮಾಲೆ, ತಾವರೆ ಹೂವು ಇಷ್ಟು ಮೇನ್ ಬೇಕೇ ಬೇಕು. ಹಣ್ಣುಗಳು: ಬಾಳೆಹಣ್ಣು, ಕೆಂಪು ಸೇಬು, ದ್ರಾಕ್ಷಿ, ಅನಾನಸ್, ದಾಳಿಂಬೆ. ಇಷ್ಟು ಇಡಬೇಕು ಅಂತ ಏನಿಲ್ಲ, ಬಾಳೆಹಣ್ಣು ಮತ್ತು ಅನಾನಸ್ ಇವಿಟ್ಟರೆ ಸಾಕು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಡ್ರೈ ಫ್ರೂಟ್ಸ್: ಒಣದ್ರಾಕ್ಷಿ 6, ಗೋಡಂಬಿ 6, ಬಾದಾಮಿ 6, ಖರ್ಜೂರ 6, ಕಲ್ಸಕ್ಕರೆ. ಕಲ್ಸಕ್ಕರೆ ಕೆಂಪು ಕಲರ್ದೇ ಆಗಬೇಕು. ಇನ್ನು ಕಳಸಕ್ಕೆ ಬೇಕಾಗಿರುವ ವಸ್ತುಗಳನ್ನ ನೋಡೋಣ. ಅರಿಶಿಣ ಕುಂಕುಮ, ಹೂವು, 5 ರೂಪಾಯಿ ಕಾಯಿನು. 5 ರೂಪಾಯಿ ಕಾಯಿನ್ ಅಂತ ಅಂದರೆ ಇದು ಸ್ಟೀಲ್ದೆಲ್ಲ ಬರುತ್ತಲ್ಲ ಅದನ್ನು ಹಾಕ್ಬಿಡಿ, ತಾಮ್ರದ್ದು ಬರುತ್ತಲ್ಲ ಅದನ್ನೇ ಹಾಕಿ, ಇಲ್ಲ ಬೆಳ್ಳಿ ಕಾಯಿನ್ ಇದ್ರೂ ಓಕೆ.
ಬಟ್ಲಡಿಕೆ. ಬಟ್ಲಡಿಕೆ ಅಂತ ಹೇಳಿದ್ರೆ ಬಟ್ಲಡಿಕೆನೇ ಹಾಕಬೇಕು. ಅದನ್ನು ಬಿಟ್ಬಿಟ್ಟು ಇವಾಗ ಮಾಮೂಲಿ ವೀಳ್ಯದೆಲೆ ಎಲ್ಲ ಹಾಕ್ಕೊಬೇಕಾದ್ರೆ ಯೂಸ್ ಮಾಡ್ತಾರಲ್ಲ, ಆ ಅಡಿಕೆನೇ ಯೂಸ್ ಮಾಡಬೇಡಿ, ಬಟ್ಲಡಿಕೆನೇ ಯೂಸ್ ಮಾಡಿ. ಗಂದಿಗೆ ಅಂಗಡೀಲಿ ಸಿಗುತ್ತೆ. ಗೋಮಾತೆ ಚಕ್ರ, ಕಮಲದ ಬೀಜ. ಗೋಮಾತೆ ಚಕ್ರ ಬಂದು ಫುಲ್ ವೈಟ್ ಕಲರ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಬೇಡಿ, ಸ್ವಲ್ಪ ಹಳದಿ ಕಲರ್ ಇರುತ್ತೆ, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಗಂದಿಗೆ ಅಂಗಡೀಲಿ ಕೇಳಿ ಕಳಸಕ್ಕೆ ಯೂಸ್ ಮಾಡೋದು ಅಂತ ಹೇಳಿದ್ರೆ ಅವರೇ ಕೊಡ್ತಾರೆ. ಕಮಲದ ಬೀಜ 6, ಕವಡೆ 6, ಗೋಡಂಬಿ 6, ಬಾದಾಮಿ 6, ದ್ರಾಕ್ಷಿ 6, ಏಲಕ್ಕಿ 6, ಖರ್ಜೂರ 6, ಅರಿಶಿಣದ ಕೊಂಬು ಮತ್ತು ಅಕ್ಷತೆ. ಅಕ್ಷತೆನೇ ಅಷ್ಟೇ, ಅಕ್ಷತೆ ಅನ್ನೋದ್ರಲ್ಲೇ ಇದೆ ಅದರ ಅರ್ಥ. ಕ್ಷತೆ ಅಂತ ಅಂದರೆ ಈಗ ಮುರಿದೋಗಿರುತ್ತಲ್ಲ ಅದು. ಅಕ್ಷತೆ ಅಂದರೆ ಮುರಿದೇ ಇರೋದು, ಅಂದರೆ ಚೆನ್ನಾಗಿರೋ ಅಕ್ಕಿಲಿ ಅಕ್ಷತೆನ ಮಾಡಿ. ಏಕೆಂದರೆ ಈಗ ಅಕ್ಕಿ ನುಚ್ಚೆಲ್ಲ ಬರುತ್ತಲ್ಲ, ಅದರಲ್ಲಿ ಅಕ್ಷತೆನ ಮಾಡಬೇಡಿ, ಚೆನ್ನಾಗಿರೋ ಅಕ್ಕಿಲಿ ಅಕ್ಷತೆನ ಮಾಡಿ. ಲಾವಂಚದ ಬೇರು, ಕಲ್ಸಕ್ಕರೆ, ಜಾವದ ಪೌಡ್ರು, ಲವಂಗ, ಗುಲ್ಗಂಜಿ. ಗುಲ್ಗಂಜಿನೂ 6, ಜಾವದ ಪೌಡ್ರು ಮತ್ತು ಲಾವಂಚದ ಬೇರು ಇವೆರಡನ್ನು ಮರೆಯದನೆ ಹಾಕಿ. ಯಾಕಂದರೆ ನಾವು ಲಕ್ಷ್ಮಿನ ಆವಾಹನೆ ಮಾಡ್ತೀವಲ್ಲ, ಅದನ್ನು ಹಿಡ್ದಿಟ್ಕೊಳ್ಳೋವಂಥ ಶಕ್ತಿ ಜಾವದ ಪೌಡ್ರು ಮತ್ತು ಲಾವಂಚದ ಬೇರು ಇವೆರಡಕ್ಕೆ ಇದೆಯಂತೆ. ಸೊ ಅವೆರಡನ್ನು ಮರೆಯದನೆ ಕಳಸಕ್ಕೆ ಹಾಕಿ. ಕಳಸನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ಸ್ತೋತ್ರನ ಹೇಳ್ಬೇಕು ಅಂತ ಹೇಳ್ಕೊಡ್ತೀನಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇದನ್ನು ಹೇಳಿ ಪ್ರತಿಷ್ಠಾಪನೆ ಮಾಡಿ. ಮತ್ತು ನಾವು ಕಳಸನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಿಮ್ಮ ಇಷ್ಟಾರ್ಥಗಳು ಏನಾದ್ರು ಇತ್ತು ಅಂತ ಅಂದ್ರೂ ಅದನ್ನು ಸಹ ಹೇಳ್ಕೊಳ್ಳಿ. ಇನ್ನು ದೇವಿಯ ಅಲಂಕಾರಿಕ ವಸ್ತುಗಳನ್ನ ತಿಳಿಯೋಣ. ದೇವಿಯ ಮುಖವಾಡ, ಸೀರೆ, ಬಳೆ, ಅರಿಶಿಣ, ಕುಂಕುಮ, ತಾಲಿ, ಜಡೆಬಿಲ್ಲೆ ಅಂದರೆ ದೇವರಿಗೆ ಹಿಂದೆ ಹಾಕೋಕ್ಕೆ ಚೌಲಿ ಅಂತ ಹೇಳ್ತೀವಲ್ಲ ಅದು, ಡಾಬು, ಗೆಜ್ಜೆ ವಸ್ತ್ರ ಅಂದರೆ ಗೆಜ್ಜೆ ವಸ್ತ್ರ 5 ಎಳೆ, 9 ಎಳೆ, 9 ಎಳೆ, 12 ಎಳೆ ಅಂತ ಇರುತ್ತಲ್ಲ, ಆ ಥರ ತೊಗೊಂಬನ್ನಿ. ಗೆಜ್ಜೆ ವಸ್ತ್ರ ಲಕ್ಷ್ಮಿಗೆ ಇಂಪಾರ್ಟೆಂಟಾಗಿ ಹಾಕ್ಬೇಕಂತೆ ಗೆಜ್ಜೆ ವಸ್ತ್ರನ. ಗುಂಡ್ಪಿನ್ನು ಮತ್ತು ಕ್ಲಿಪ್ಸು, ಯಾಕಂದರೆ ಸೀರೆಗೆ ದೇವಿಗೆ ಸೀರೆನ ಉಡಿಸ್ಬೇಕಾದ್ರೆ ಗುಂಡ್ಪಿನ್ನು ಕ್ಲಿಪ್ಸ್ ಎಲ್ಲ ಯೂಸ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರನೇ. ಕೋಲು ಅಂದರೆ ಸ್ಟಿಕ್ಕು, ಹಿಂದೆ ತಾಮ್ರದ ಬಿಂದಿಗೆಗೆ ನಾವು ಕಟ್ಕೊಳ್ಳೋಕೆ ಬೇಕಲ್ವ, ಸೊ ಅದಕ್ಕೋಸ್ಕರನೇ ಕೋಲು. ಬಿಳಿ ಬಟ್ಟೆ ಅಂದರೆ ಲಕ್ಷ್ಮಿನ ಕೂರ್ಸೋಕ್ಕೂ ಮುಂಚೆ ನಾವು ಬಿಳಿ ಬಟ್ಟೆನ ಹಾಸ್ತೀವಲ್ಲ, ಸೊ ಅದಕ್ಕೋಸ್ಕರನೇ ಬಿಳಿ ಬಟ್ಟೆ. ತುಳಸಿ ಮಾಲೆ, ಹೂವಿನ ಹಾರ.
ಇಷ್ಟು ದೇವಿಯ ಅಲಂಕಾರಿಕ ವಸ್ತುಗಳು. ದೇವಿಗೆ ಮಡ್ಲಕ್ಕಿನ ಕೊಡಬೇಕಾದ್ರೆ ಯಾವೆಲ್ಲ ವಸ್ತುಗಳನ್ನ ಇಟ್ಟು ಕೊಡಬೇಕು ಅಂತ ಹೇಳ್ತೀನಿ. ಅರಿಶಿಣ ಕುಂಕುಮ ಒಂದು ಪಾಕೆಟು, ಬಳೆಗಳು ಇಲ್ಲ ಹಸಿರು ಕಲರ್ದಾದರೂ ಓಕೆ, ಕೆಂಪು ಕಲರ್ದಾದರೂ ಓಕೆ, 1 ಡಜನ್ನು, ಅರಿಶಿಣದ ಕೊಂಬು, ಬ್ಲೌಸ್ ಪೀಸು, ಆ ಬ್ಲೌಸ್ ಪೀಸು ಅಷ್ಟೇ ಹಸಿರು ಕಲರು ಇಲ್ಲಾಂದರೆ ಕೆಂಪು ಕಲರ್ದು, ಕೊಬ್ಬರಿ ಅರ್ಧ ಹೋಳು ಕೊಬ್ಬರಿ, ಅಚ್ಚು ಬೆಲ್ಲ, ಉಂಡೆ ಬೆಲ್ಲನ ಯೂಸ್ ಮಾಡಬೇಡಿ, ಅಚ್ಚು ಬೆಲ್ಲ, ಬಾಗಿನ ಸೆಟ್ಟು, ಅಕ್ಕಿ, ಅಕ್ಕಿ ಅಂತ ಅಂದರೆ ಮಡ್ಲಕ್ಕಿಗೆ 5 ಪಾವು ಇಲ್ಲ 9 ಪಾವು ಆ ಥರ ತಗೊತಾರೆ. ಹೂವು, ವೀಳ್ಯದೆಲೆ, ಅಡಿಕೆ, ಕಡಲೆ, ಹಣ್ಣು, ದುಡ್ಡು. ಅಂದರೆ ವೀಳ್ಯದೆಲೆಗೆ ಹಣನ ಇಟ್ಕೊಡ್ತಾರಲ್ಲ ಅದಕ್ಕೋಸ್ಕರ ಇಷ್ಟು ದೇವಿಗೆ ಮಡ್ಲಕ್ಕಿನ ಕೊಡಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ಇಲ್ಲಿ ಬ್ಲೌಸ್ ಪೀಸ್ ಬದಲಿಗೆ ಸೀರೆ, ಅಂದರೆ ನಿಮ್ಮ ಅನುಕೂಲಕ್ಕೆ ಏನಾದರೂ ಸೀರೆ ಕೊಡೋಕ್ಕಾದರೆ ಸೀರೆನ ಕೊಡ್ಬೋದು. ಮತ್ತು ಇದ್ರ ಜೊತೆಗೆ ಒಂದು ತೆಂಗಿನಕಾಯಿನ ಇಟ್ಟು ದೇವಿಗೆ ಮಡ್ಲಕ್ಕಿನ ಕೊಡಿ. ದೇವಿಗೆ ಮಡ್ಲಕ್ಕಿನ ಕೊಟ್ಟಿದ್ದಂತನ್ನು ಏನು ಮಾಡಬೇಕು ಅಂತ ಅಂದರೆ, ನಾವು ಶುಕ್ರವಾರ ಅಲ್ವಾ ಲಕ್ಷ್ಮೀ ಪೂಜೆನ ಮಾಡೋದು, ಬೆಳಗ್ಗೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಈ ಮಡ್ಲಕ್ಕಿಗೆ ಅಂತ ಇಟ್ಟಿರ್ತೀವಲ್ಲ ಅದನ್ನು ನಾವ್ಯಾರೂ ಯೂಸ್ ಮಾಡ್ಕೊಬಾರ್ದಂತೆ, ದೇವಸ್ಥಾನಕ್ಕೆ ಕೊಡಬೇಕಂತೆ. ಬೆಳಗ್ಗೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆ ದೇವರಿಗೆ, ಅಲ್ಲಿ ವೆಂಕಟರಮಣ ಲಕ್ಷ್ಮೀದೇವಿ ಇಬ್ಬರು ಇರ್ತಾರಲ್ವ, ಆ ದೇವಸ್ಥಾನಕ್ಕೆ ಈ ಮಡ್ಲಕ್ಕಿನ ಕೊಟ್ಬಿಡಿ. ಇನ್ನು ನೈವೇದ್ಯಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನ ಹೇಳ್ತೀನಿ. ಹಣ ಅಂದರೆ ದುಡ್ಡು, ಸಜ್ಜಿಗೆ, ಹಣ್ಣುಗಳ ರಸಾಯನ, ಒಬ್ಬಟ್ಟು 3ರಿಂದ 5 ಆದರೆ ಆಯಿತು, ರವೆ ಉಂಡೆ, ಚಕ್ಲಿ, ಕರ್ಜಿಕಾಯಿ. ಇಷ್ಟನ್ನು ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಅನುಕೂಲಕ್ಕಾಯಿತು ಅಂತ ಅಂದರೆ ಇಷ್ಟನ್ನು ಮಾಡಿ. ನಿಮಗೆ ಮಾಡೋಕ್ಕಾಗಲ್ಲ ಅಂದರೆ ಸಜ್ಜಿಗೆ, ಹಣ್ಣುಗಳ ರಸಾಯನ, ಇಲ್ಲಾಂದರೆ ಒಬ್ಬಟ್ಟು ಯಾವುದಾದ್ರೂ ಮಾಡ್ಬೋದು. ಇಷ್ಟನ್ನು ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ ಅಂತ ಅಂದರೆ ಒಂದು ಲೋಟ ಹಾಲು ಮತ್ತು ತುಪ್ಪನ ನೈವೇದ್ಯ ಇಟ್ಟು ಪೂಜೆನ ಮಾಡ್ಬೋದು. ಆಮೇಲೆ ಇದನ್ನು ಆದಷ್ಟು ಮನೇಲೇ ಮಾಡಿ, ಹೊರಗಡೆಯಿಂದ ತಂದು ದೇವಿಗೆ ನೈವೇದ್ಯನ ಇಡಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮನೇಲೇ ಮಾಡಿ ದೇವರಿಗೆ ನೈವೇದ್ಯನ ಇಡಿ. ದೇವಿಗೆ ಯಾವ ಬಣ್ಣದ ಸೀರೆನ ಉಡಿಸ್ಬೇಕು ಅಂತ ಅಂದರೆ ಕೆಂಪು, ಹಳದಿ, ಪಿಂಕು, ಆರೆಂಜ್, ಆಫ್ ವೈಟ್, ಅಂದರೆ ಪೂರ್ತಿ ವೈಟ್ ಅಲ್ಲ, ಆಫ್ ವೈಟ್ ಅಂತ ಬರುತ್ತಲ್ಲ ಅದು, ಮತ್ತು ನೀಲಿ, ಇಷ್ಟು ಕಲರ್ದು ಸೀರೆಗಳನ್ನ ಉಡಿಸ್ಬೋದು.
ಹಸಿರು.
ಬೂದು ಬಣ್ಣ ಮತ್ತು ಇಲ್ಲ ಕಪ್ಪು ಕಲರ್ದು ಬಣ್ಣ ಬರುತ್ತಲ್ಲ ಅದನ್ನು ದೇವಿಗೆ ಉಡಿಸ್ಬಾರ್ದು. ಆದಷ್ಟು ಬಾರ್ಡರ್, ಸೀರೆಗೆ ಬಾರ್ಡರ್ ಇರುವಂಥ ಸೀರೆಗಳನ್ನ ಉಡಿಸಿ. ಇನ್ನು ಲಕ್ಷ್ಮೀ ದೇವಿನ ಯಾವ ದಿಕ್ಕಿಗೆ ಕೂರಿಸ್ಬೇಕು ಅನ್ನೋದಿದ್ರೆ ಪೂರ್ವಕ್ಕೆ ಮುಖ ಮಾಡಿ ಕೂರಿಸ್ಬೋದು, ಇಲ್ಲಾಂದರೆ ಉತ್ತರಕ್ಕೆ ಮುಖ ಮಾಡಿ ಕೂರಿಸ್ಬೋದು. ಇವೆರಡೂ ಆಗಲ್ಲ ಅಂತ ಅಂದರೆ ಪಶ್ಚಿಮಕ್ಕೂ ಸಹ ಕೆಲವರು ಮುಖ ಮಾಡಿ ಕೂರಿಸ್ತಾರೆ, ಅದು ಕೊನೆಯ ಆಪ್ಷನ್ನು. ಇವೆರಡೂ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಮುಖ ಮಾಡಿ ದೇವಿನ ಕೂರಿಸ್ಬಾರ್ದು. ಇನ್ನು ಮುತ್ತೈದರಿಗೆ ಅಂದರೆ ನಾವು ಸಂಜೆ ಹೊತ್ತು ಮುತ್ತೈದರನ್ನ ಬಾಗ್ನಕ್ಕೆ ಕರಿತೀವಲ್ಲ, ಅವ್ರಿಗೆ ಯಾವೆಲ್ಲ ವಸ್ತುಗಳನ್ನ ಕೊಡ್ಬೋದು ಅಂತ ಹೇಳ್ಕೊಡ್ತೀನಿ. ಎಲೆ ಅಡಿಕೆ, ಬಾಳೆಹಣ್ಣು, ಬಳೆ, ಬ್ಲೌಸ್ ಪೀಸ್, ಅರಿಶಿಣ ಕುಂಕುಮ, ಕಾಯಿನ್ಗಳು ಮತ್ತು ಹೂವು. ಎಲೆ ಅಡಿಕೆ ಅಂದರೆ 2 ಎಲೆ ಮತ್ತು ಅಡಿಕೆನ ಇಡ್ಬೋದು. ಬಾಳೆಹಣ್ಣು ಅಷ್ಟೇ, ನೀವು ಜೋಡಿ ಬಾಳೆಹಣ್ಣನ್ನ ಕೊಡಬೇಕಾಗತ್ತೆ, ಸಿಂಗಲ್ಲಾಗಿ ಬಾಳೆಹಣ್ಣನ್ನ ಕೊಡಬಾರ್ದು. ಬಳೆ ಅಂದರೆ ಇದನ್ನು ಅಷ್ಟೇ ಬೆಸ ಸಂಖ್ಯೆಯಲ್ಲಿ ಬಳೆಗಳನ್ನ ಕೊಡಬಾರ್ದು. 2, 4, 6 ಈ ಥರ ಕೊಡ್ಬೋದು, ಬೆಸ ಸಂಖ್ಯೆಯಲ್ಲಿ ಕೊಡಬಾರ್ದು. ಒಂದೊಂದು ಬ್ಲೌಸ್ ಪೀಸ್, ಅರಿಶಿಣ ಕುಂಕುಮ, ಕಾಯಿನ್ಗಳು. ಕಾಯಿನ್ಗಳು ಯಾಕೆ ಅಂತ ಹೇಳಿದ್ರೆ, ಈಗ ದೇವಿಗೆ ನಾವು ಮಡ್ಲಕ್ಕಿನ ಕೊಡಬೇಕಾದ್ರೆ 11 ರೂಪಾಯಿನ ಇಟ್ಟು ಇಲ್ಲ 101 ಇಟ್ಟು ಆ ಥರ ಕೊಡ್ತೀವಲ್ಲ, ಅದೇ ಥರನೇ ನಾವು ಮುತ್ತೈದರಿಗೆ ಕುಂಕುಮ ಕೊಡಬೇಕಾದ್ರೆ ಕಾಯಿನ ಇಟ್ಟು, ಅಂದರೆ ನಿಮಗೆ ಸಾಧ್ಯವಾದ ಹಂಗೆ 1 ರೂಪಾಯಿ 2 ರೂಪಾಯಿ ಈ ಥರ ಕೊಡ್ಬೋದು. ಆದಷ್ಟು 5 ರೂಪಾಯಿ ಕಾಯಿನ ಕೊಟ್ಟರೆ ಒಳ್ಳೆಯದಂತೆ. ಇನ್ನು ಹೂವು ನಿಮಗೆ ಶಕ್ತಿ ಇದ್ದರೆ ರಿಟರ್ನ್ ಗಿಫ್ಟು ಸಹ ಕೊಡ್ಬೋದು. ಅಂದರೆ ಈಗ ಬಟ್ಲು, ಸೀರೆ ಆ ಥರ ಏನಾದರೂ ಕೊಡ್ತಾರಲ್ಲ, ಆ ಥರ ರಿಟರ್ನ್ ಗಿಫ್ಟು ಸಹ ಕೊಡ್ಬೋದು. ಪೂಜೆ ಮಾಡಲು ಸರಿಯಾದ ಸಮಯ ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತ, ಅಂದರೆ ಬೆಳಗಿನ ಜಾವ 5:30ರಿಂದ 6:45 ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಬೋದು. ಇಲ್ಲಾಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ 5:30ರಿಂದ 7:30ರೊಳಗಡೆ ಗೋಧೂಳಿ ಸಮಯದಲ್ಲಿ ಪೂಜೆನ ಮಾಡ್ಬೋದು. ನಿಮಗೆ ಇವೆರಡೂ ಸಮಯದಲ್ಲೂ ನಮಗೆ ಆಗಲ್ಲ ಅಂತಂದರೆ ಇನ್ನೂ 3 ಲಗ್ನಗಳಿದ್ದಾವೆ. ಒಂದು ಸಿಂಹ ಲಗ್ನ 6:29ರಿಂದ 8:46 ಬೆಳಗಿನ ಜಾವ, ವೃಶ್ಚಿಕ ಲಗ್ನ 1:22ರಿಂದ 3:41 ಮಧ್ಯಾಹ್ನ, ಕುಂಭ ಲಗ್ನ 7:27ರಿಂದ 8:54 ಸಂಜೆ. ಆದಷ್ಟು ಇವೆರಡು ಸಮಯದಲ್ಲೇ ಪೂಜೆ ಮಾಡೋಕ್ಕೆ ಟ್ರೈ ಮಾಡಿ. ನಿಮಗೆ ಆಗೋದೇ ಇಲ್ಲ ಅಂತ ಅಂದರೆ ಈ 3 ಲಗ್ನದಲ್ಲಿ ಯಾವಾಗಲಾದ್ರೂ ಪೂಜೆ ಮಾಡ್ಬೋದು. ಮತ್ತು ರಾಹುಕಾಲದಲ್ಲಿ ಪೂಜೆನ ಮಾಡಬಾರ್ದು. ತುಂಬ ಜನಕ್ಕೆ ಕೆಂಪಾರ್ತಿನ ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ಸೊ ಕೆಂಪಾರ್ತಿನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ತಟ್ಟೆಗೆ ನೀರನ್ನ ಹಾಕ್ಕೊಬೇಕು. ಆ ನೀರಿಗೆ ಅರಿಶಿನ ಕುಂಕುಮ, ಈಗ ಮನುಷ್ಯರಿಗೆ ದೃಷ್ಟಿ ತೆಗೆಯೋದಿದ್ದರೆ ಅರಿಶಿನ ಕುಂಕುಮದ ಜೊತೆಗೆ ಸುಣ್ಣನೂ ಸಹ ಹಾಕ್ಕೊತಾರೆ. ದೇವರಿಗಲ್ವ ಸುಣ್ಣ ಏನು ಬೇಡ, ಬರೀ ಅರಿಶಿನ ಕುಂಕುಮನ ಹಾಕಿ ಆನಂತರ ಆ ತಟ್ಟೆಗೆ 2 ದೀಪಗಳನ್ನ ಇಟ್ಕೊಳ್ಳಿ. ದೀಪಗಳಿಗೆ ಬತ್ತಿ ಅಂದರೆ ಎಣ್ಣೆ ಬತ್ತಿಗಿಂತ ತುಪ್ಪದ ಬತ್ತಿಗಳನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಬತ್ತಿನ ಹಚ್ಚಿಟ್ಕೊಂಡಿರಬೇಕು. ಮತ್ತು ಅದಕ್ಕೆ ಒಂದೇ ಒಂದು ವೀಳ್ಯದೆಲೆ, ಒಂದು ಹೂನು ಸಹ ಇಟ್ಕೊಬೇಕು. ದೃಷ್ಟಿನ ನಿವಾರಿಸೋಕ್ಕೆ ಈ ವೀಳ್ಯದೆಲೆನ ಬಳಸ್ಕೊತಾರೆ. ಮತ್ತು ಆ ವೀಳ್ಯದೆಲೆನ 3 ಕಣ್ಗಳು ಅಂತ ಹೇಳಿ ಮಾಡ್ಕೊಂಡಿರ್ತಾರೆ. ಯಾವಾಗ ಆರತಿ ಮಾಡಬೇಕು ಅಂತ ಅಂದರೆ ನೀವು ಪೂಜೆ ಮತ್ತು ವ್ರತ ಎಲ್ಲ ಮುಗಿಸ್ಕೊಂಡಿರಬೇಕು. ಮತ್ತು ಸಂಜೆ ಮುತ್ತೈದೆಯವರು ಬಂದು ಹೋಗಿರ್ತಾರಲ್ವ, ಅವರು ಬಂದು ಹೋದ್ಮೇಲೆ ನಾವು ದೃಷ್ಟಿನ ತೆಗಿಬೇಕಾಗುತ್ತೆ.
3ರಿಂದ 5 ಸಲ ಬಲಗಡೆಗೆ ಆರತಿನ ಮಾಡ್ಕೊಳ್ಳಿ. ಆಮೇಲೆ ಮೇಲಿಂದ ಕೆಳಗಡೆ, ಅಂದರೆ ಲಕ್ಷ್ಮೀ ದೇವಿಯ ಮೇಲ್ಗಡೆ ಮುಖದಿಂದ ಕೆಳಗಡೆದವರೆಗೂ ದೃಷ್ಟಿನ ನಿವಾಳಿಸ್ಕೊಬೇಕು. ಆಮೇಲೆ ವೀಳ್ಯದೆಲೆ ಸಹಾಯದಿಂದ ದೃಷ್ಟಿನ 2 ಸಲ ಮೇಲಿಂದ ಕೆಳಗಡೆ ನಿವಾಳಿಸ್ಕೊಳ್ಳಿ. ಆಮೇಲೆ ಕೈಯಲ್ಲಿ ನೀರನ್ನ ಮುಟ್ಕೊಂಡು ದೀಪನ ಸ್ವಲ್ಪ ಮುಟ್ಟಬೇಕು. ಅಂದರೆ ನೀವು ಹಚ್ಚಿರ್ತೀರಲ್ಲ ಆ ದೀಪನ ಹೋಗಿಸ್ಬಾರ್ದು, ಸುಮ್ಮನೆ ಹಾಗೆ ಮುಟ್ಟಬೇಕು ಅಷ್ಟೇ. ಯಾವುದೇ ಕಾರಣಕ್ಕೂ ಪೂರ್ತಿ ದೀಪನ ಹೋಗಿಸ್ಬೇಡಿ. ಆ ಮುಟ್ಟಿದಾಗ ಅಲ್ಲಿ ಸ್ವಲ್ಪ ಕಪ್ಪುಗೆ ಸಿಗುತ್ತಲ್ಲ, ಆ ಕಪ್ಪನ್ನ ಲಕ್ಷ್ಮೀ ದೇವಿಯ ಎಡಭಾಗಕ್ಕೆ ಆ ಕಪ್ಪನ್ನ ಇಡಬೇಕು. ಹೆಣ್ಣು ದೇವರಾದರೆ ಎಡಭಾಗಕ್ಕೆ ಇಡಬೇಕು, ಗಂಡು ದೇವರಾದರೆ ಬಲಭಾಗಕ್ಕೆ ಇಡಬೇಕು. ಲಕ್ಷ್ಮೀ ದೇವಿಯ ಎಡಭಾಗಕ್ಕೆ ಇಟ್ಟು ಮತ್ತು ಆ ನೀರನ್ನ ಇವಾಗ ಮನುಷ್ಯರಿಗೆ ದೃಷ್ಟಿ ತೆಗೆದಿದ್ದನ್ನು ಆಚೆ ಚೆಲ್ತೀವಿ, ಅದನ್ನು ಮನುಷ್ಯರು ದಾಟಾಡಬೇಕು ಬೇರೆಯವರು ಅಂತ ಹೇಳ್ಬಿಟ್ಟು ಅದನ್ನು ಆಚೆ ದಾಟಾಡ್ತೀವಿ. ಆದರೆ ಇದು ದೇವರಿಗೆ ತೆಗೆದಿರೋ ಅಂಥ ಕೆಂಪಾರ್ತಿನ ಆಚೆ ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು. ಯಾರು ಓಡಾಡದೇ ಇರೋ ಜಾಗಕ್ಕೆ ಹಾಕಬೇಕು, ಇಲ್ಲಾಂದರೆ ಯಾವುದಾದ್ರೂ ಮರದ ಕೆಳಗಡೆನೂ ಸಹ ಹಾಕೊಬೋದು. ಯಾವುದೇ ಕಾರಣಕ್ಕೂ ಯಾರು ಓಡಾಡೋದು ತುಳಿಯೋ ಜಾಗಕ್ಕಂತೂ ಈ ಆರತಿ ಮಾಡಿದ್ದ ನೀರನ್ನ ಹಾಕಬೇಡಿ.